ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ, ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈ ನಿಮದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಮ್ಮನ ಹಾಗೆ, ಹಣ್ಣೆಲೆ ಕಾಯೋ ವಿನಯದೆ ಹೀಗೆ. ನಿಮ್ಮನು ಬಳಗ ನಾವು ಪುನೀತ ಬಾಳು ನಗು ನಗುತ್ತ, ಬೊಂಬೆ ಹೇಳ್ತೈತೆ ಮತ್ತೆ ಹೇಳ್ತೈತೆ, ಇವರೇ ರಾಜಕುಮಾರ.
ಕೊಡ್ತಾರೆ. ನಾವು ಓದಂತ ದಿನಗಳಲ್ಲಿ ಈ ತರ ಸೌಲಭ್ಯಗಳು ಇರಲಿಲ್ಲ. ಯಾಕಂದ್ರೆ ಸಾಕಷ್ಟು ಜನ ಹಳ್ಳಿಗಾಡಿಂದಲೂ ಸಹ ಬಂದಿದ್ದಾರೆ. ನಿಮಗೆ ಇಷ್ಟು ಸೌಲಭ್ಯ ಕೊಡ್ಬೇಕಾದ್ರೆ ನೀವು ಮಾಡ್ಬೇಕಾದಂಥದ್ದೇನು? ಏನ್ ಮಾಡ್ಬೇಕು? ಅಬ್ದುಲ್ ಕಲಾಂ ಅವರ ಹೆಸರು ಕೇಳಿದಿರಾ? ಏನಾಗಿದ್ರು? ಸೈಂಟಿಸ್ಟ್ ಜೊತೆಗೆ ದೇಶದ ಅತ್ಯುನ್ನತ ಸ್ಥಾನದಲ್ಲಿದ್ರು. ಏನಾಗಿದ್ರು? ಯಾರು ಹೇಳಿ? ಏನೋ ರಾಷ್ಟ್ರಪತಿಗಳು. ಎಲ್ಲಿ? ಆ ಈ ದೇಶದ ರಾಷ್ಟ್ರಪತಿಗಳಾದ್ರು. ಅವರು ಬಡ ಕುಟುಂಬದಿಂದ ಹುಟ್ಟಿ ಆ ಸ್ಥಾನಕ್ಕೆ ಇರ್ತಕ್ಕಂಥ ಕೀರ್ತಿ ಅವ್ರಿಗೂ ಸಲ್ಲತ್ತೆ ಅಲ್ವಾ? ಯಾಕಂದ್ರೆ ಇಷ್ಟೆಲ್ಲ ಬಡತನದಲ್ಲಿದ್ದು ಎಲ್ಲ ಇಲಾಖೆಯಲ್ಲೂ ಸಹ ಎಲ್ಲೆಲ್ಲ ವಿವಿಧ ರಂಗದಲ್ಲಿ ಇರ್ತಕ್ಕಂಥ ಅವಕಾಶಗಳು ನಿಮಗೆ ಸಿಗತ್ತೆ ಅಲ್ವಾ? ನೀವು ಒಳ್ಳೆಯ ಟೀಚರ್ಸ್ ಇದ್ದಾರೆ. ನಾನು ಆ ಟೀಚರ್ಸ್ ಶ್ರಮ ನೋಡಿದ್ರೆ ನನಗೆ ಒಂದೊಂದ್ಸಲಿ ಪಾಪ ಏನಪ್ಪ ಇಷ್ಟೊಂದು ಸ್ಟ್ರೆಂತ್ ಜಾಸ್ತಿ ಆಗ್ತಾ ಇದೆ, ಅವ್ರು ಹೆಂಗ್ ತಡ್ಕತಾರೆ, ಮತ್ತೆ ಹೆಂಗೆ ಮನೆಗೆ ಹೋಗಿ ಅವ್ರು ಏನೇನೋ ಮನೇಲಿ ಸಮಸ್ಯೆಗಳಿದ್ರು ಸಹ ಇಲ್ಲಿ ಬಂದಿದ್ರೆ ಹೇಳ್ಕೊಳ್ಳಲ್ಲ. ಆ ನಾನು ನಿಜವಾಗ್ಲೂ ನನಗೆ ಹೋದಾಗೆಲ್ಲ ಸ್ವಲ್ಪ ಅವ್ರ ಮೇಲೆ ಏನೋ ಒಂದ್ ಸ್ವಲ್ಪ ಕನಿಕರ ಕನಿಕರ ಅಂದ್ರೆ ಪಾಪ ಅವ್ರ ನೋವು ನನಗೆ ಅರ್ಥ ಆಗುತ್ತೆ. ಬಟ್ ಆದ್ರೆ ನಿಮಗೆ ಪ್ರೀತಿಯಿಂದ ಶಾಲೆ ತರಗತಿ ಬಂದು ಒಂದು ತಾಸು ನಿಮ್ಮ ಕ್ಲಾಸ್ಗೆ ಬಂದು ಪಾಠ ಮಾಡ್ತಾರಲ್ಲ, ಒಂದ್ ಜೋರ ಚಪ್ಪಾಳೆ ಬರ್ಲಿ ರೀ. ಅಲ್ವಾ? ಅಲ್ವಾ? ನಿಮ್ ತರ ಮಕ್ಕಳು ಅವ್ರ ಮನೇಲಿ ಇದ್ದಾರೆ. ನಿಮ್ ತರ ಹೆಣ್ಮಕ್ಳು ಇರ್ಬೋದು, ಗಂಡ್ ಮಕ್ಳಿದ್ರು, ಒತ್ತಡಗಳಿದ್ರು, ಏನೇ ಸಮಸ್ಯೆಗಳಿದ್ರು ಸಹ ನಮ್ಮ ಶಾಲೆ ಕುದುಪಳ್ಳಿ ನಾಯಕರು ಅವ್ರ ಹಾಡು ಕೇಳಬೇಕಾಗಿತ್ತು. ನಿಮ್ಗೆಲ್ಲ ಹೊಟ್ಟೆ ಹಸಿತಾ ಇದೆ ಅಂತ ಇನ್ನೊಂದ್ ದಿವಸ ಮಾಡ್ಸೋಣ. ಆ, ಸುಮಾ ಮತ್ತೆ ಪ್ರಶಾಂತ್ ಅವರು ಸಹ ಅವರು ಸಹ ಇದ್ದಾರೆ. ಜೊತೆಗೆ ರಾಮಕೃಷ್ಣ ಅವರು ನಮ್ಮ ಬ್ಲಾಕ್ ಅಧ್ಯಕ್ಷರಿದ್ದಾರೆ, ವಿಜಯ್ ಅವರು ವಾರ್ಡ್ ಅಧ್ಯಕ್ಷ ಮಂಜು ಅವರು, ಮತ್ತೆ ಎಲ್ಲ, ಮತ್ತೆ ನೆಲಸೊಗಡು ಆ ಎಲ್ಲಿದ್ದಾರೆ ಲಕ್ಷ್ಮಣ್ ಅವರು ಒಳ್ಳೆಯ ಜಾನಪದ ಗಾಯಕರು. ಕರ್ನಾಟಕಕ್ಕೆ ಜನಪದದಲ್ಲಿ ಆ ಚಿನ್ನದ ಪದಕವನ್ನ ತಂದುಕೊಟ್ಟದ ಕೀರ್ತಿ ಅವರು ಸಲ್ಲತ್ತೆ. ಅವ್ರ ತಂಡದವ್ರಿಗೆ ವಿಶೇಷವಾಗಿ ಸಂಹಿತಾ ಶಾಲೆ ಬಗ್ಗೆ ನಮ್ಗೆ ಅಭಿಮಾನ ಇಲ್ಲ, ಒಂಥರ ಅವ್ರು ತೋರಿಸ್ತಕ್ಕಂಥ ಪ್ರೀತಿ, ಮತ್ತೆ ಒಳ್ಳೆ ಟೀಚರ್ಸ್ ನಿಮ್ ಶಾಲೆಯಲ್ಲಿದ್ದಾರೆ. ನಿಮ್ ಶಾಲೆಗೆ ಆಗಾಗ ಬರ್ಬೇಕು ಅನ್ಸತ್ತೆ. ಅದೇ ಬರ್ಬೇಕು ಬೇಡವಾ? ನೀವೇನ್ ಮಾಡ್ಬೇಕು? ಎಷ್ಟು ಓದ್ಬೇಕು?
ನೋಡಿ, ನಾನು ಟೆಂತ್ ಓದ್ಬೇಕಾದ್ರೆ ನಾನು ಲಾಸ್ಟ್ ಬೆಂಚಲ್ಲಿದ್ದೆ. ಎಲ್ಲಿ? ಇವಾಗ ಎಲ್ಲಿ ಬಂದಿದ್ದೀನಿ? ಯಾರ ಕಾರಣ? ಟೀಚರ್ಸು ಮತ್ತೆ ತಂದೆ ತಾಯಿ ಅಲ್ವಾ? ನಿಮ್ಮ ಟೀಚರ್ಸ್ ಶ್ರಮ, ಅವ್ರು ಕೊಟ್ಟಂತ ಶಿಕ್ಷಣ ಇವತ್ತು ನನಗೆ ಇಲ್ಲಿ ಬರೋದಕ್ಕೆ ಸಾಧ್ಯ ಆಯಿತು. ಮತ್ತೆ ಜನ್ಮ ಕೊಟ್ಟಂತ ತಂದೆ ತಾಯಿ ಮತ್ತೆ ಎಲ್ಲ ಸ್ನೇಹಿತರು ಮತ್ತೆ ಮುಖಂಡರ ಸಹಕಾರದಿಂದ ಇವತ್ತು ಇಲ್ಲಿ ಬರೋದಕ್ಕೆ ಸಾಧ್ಯ. ಇಲ್ಲಿರ್ತಕ್ಕಂಥ ಅನೇಕ ಗಣ್ಯರಿಲ್ಲಿದ್ದಾರೆ. ನೀವು ನಾಳೆ ದಿವಸ ಒಬ್ಬರಾಗ್ಬೋದು ಅಲ್ವಾ? ಒಳ್ಳೆಯ ಟೀಚರ್ಸ್ ತಂಡ ಇಲ್ಲಿದೆ, ಒಳ್ಳೆ ಮೇಡಮ್ ಇದ್ದಾರೆ, ನಿಮ್ಗೆ ಒಳ್ಳೊಳ್ಳೆ ಒಳ್ಳೆ ಕಟ್ಟಡ ಕೊಟ್ಟಿದ್ದಾರೆ, ಒಳ್ಳೆ ಬಿಲ್ಡಿಂಗ್ ಇದೆ, ಮತ್ತೆ ನಿಮ್ಗೆ ಸೌಲಭ್ಯಗಳು ಸಹ ಕೊಡ್ತಾ ಇದ್ದಾರೆ ಅಲ್ವಾ? ನೀವು ಚೆನ್ನಾಗಿ ಓದಿ, ಒಳ್ಳೆಯ ಈ ಸಮಾಜದಲ್ಲಿ, ದೇಶದಲ್ಲಿ, ಈ ದೇಶ ಸೇವೆ, ಸಮಾಜ ಸೇವೆ, ಇನ್ನು ಹೆಚ್ಚು ಹೆಚ್ಚು ನಾವು ಹುದ್ದೆಗಳು ನಿಮಗೆ ಸಿಗಲಿ ಮುಂದಿನ ದಿನಗಳಲ್ಲಿ. ನಿಮ್ಮ ವಿದ್ಯಾಭ್ಯಾಸ ಸುಗಮವಾಗಿ ಸಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಶುಭಾಶಯನ ಕೋರ್ತಾನೆ. ಆಗಾಗ ನಿಮ್ಮ ಶಾಲೆಗೆ ಬಂದು ಮತ್ತೊಂದು ಮತ್ತೊಂದು ಕಾರ್ಯಕ್ರಮಗಳನ್ನ ನಮ್ಮ ತಂಡ ಕೊಡುತ್ತೆ.